ಸಾರ್ವಜನಿಕ ಶಿಕ್ಷಣವನ್ನು ಅಧಪತನಗೊಳಿಸಿದ ಎಡರಂಗ ಸರ್ಕಾರದ ವಿರುದ್ಧ ದೇಶೀಯ ಅಧ್ಯಾಪಕ ಪರಿಷತ್ ಕಾಸರಗೋಡು ಡಿಡಿಇ ಕಚೇರಿ ಮುಂದೆ ಮಾರ್ಚ್ ಮತ್ತು ಧರಣಿ. ಸಾರ್ವಜನಿಕ ಶಿಕ್ಷಣ ಅಧಪತನಗೊಳಿಸಿದ ಎಡರಂಗ ಸರ್ಕಾರದ ವಿರುದ್ಧ ದೇಶೀಯ ಅಧ್ಯಾಪಕ ಪರಿಷತ್ ಕಾಸರಗೋಡು ಡಿಡಿಇ ಕಚೇರಿ ಮುಂದೆ ಮಾರ್ಚ್ ಮತ್ತು ಧರಣಿಯನ್ನ ಶನಿವಾರ ನಡೆಸಿತು. ಧರಣಿಯನ್ನ ದೇಶೀಯ ಅಧ್ಯಾಪಕ ಪರಿಷತ್ನ ರಾಜ್ಯ ಸಮಿತಿ ಉಪಾಧ್ಯಕ್ಷ ಕೆಕೆ ರಾಜೇಶ್ ಉದ್ಘಾಟಿಸಿದರು. ಸರ್ಕಾರ ಅಧ್ಯಾಪಕ ವರ್ಗವನ್ನ ಕಡೆಗಣಿಸುತ್ತಿದೆ. ನ್ಯಾಯವಾಗಿ ಸಿಗಬೇಕಾದ ಸವಲತ್ತುಗಳನ್ನು ಕೊಡದೆ ಶೋಷಣೆ ಮಾಡುತ್ತಿದೆ. ಅಧ್ಯಾಪಕರ ಬದುಕಿಗೆ ಭದ್ರತೆ ಇಲ್ಲದಾಗಿದೆ. ಸಾರ್ವಜನಿಕ ಶಿಕ್ಷಣ ರಂಗವನ್ನ ಅಧಪತನಗೊಳಿಸಿದ ಎಡರಂಗ ಸರ್ಕಾರದ ಕಾರ್ಯವೈಖರಿಯ ವಿರುದ್ಧ ಹೋರಾಡುವ ಸಂದರ್ಭ ಒದಗಿ ಬಂದಿದೆ ಎಂದರು.
ಪಿಣರಾಯಿ ಸರ್ಕಾರ ಕಾರ್ಮಿಕರನ್ನು ಮರೆತು ಕಿವುಡು ಜಾಣತನದಲ್ಲಿ ಮುಂದುವರಿಯುತ್ತಾ ಮಾಡಬೇಕಾದಂತಹ ಕರ್ತವ್ಯಗಳನ್ನು ಮಾಡದೆ ಜನರಿಗೆ ಮತ್ತು ನೌಕರರಿಗೆ ದ್ರೋಹ ಬಗೆಯುವಂತಹ ಸ್ಥಿತಿ ಉಂಟಾಗಿದೆ.
ಸಾರ್ವಜನಿಕ ಶಿಕ್ಷಣ ರಂಗದ ಬೇಡಿಕೆಗಳಾದ ಹನ್ನೆರಡನೇ ವೇತನ ಪರಿಷ್ಕರಣೆ, ಪಿಎಂ ಶ್ರೀ ಯೋಜನೆಯನ್ನ ಜಾರಿ, ಸ್ಟ್ಯಾಟ್ಯೂಟರಿ ಪಿಂಚಣಿ, ಮೂರು ಕಂತುಗಳ ತುಟ್ಟಿ ಭತ್ಯೆಯ ನೂರ ಹದಿನೇಳು ತಿಂಗಳ ಬಾಕಿ ಮತ್ತು ಆರು ವರ್ಷಗಳ ಲೀವ್ ಸರೆಂಡರ್, ಎರಡು ಸಾವಿರದ ಹತ್ತೊಂಬತ್ತರ ವೇತನ ಪರಿಷ್ಕರಣೆ ಬಾಕಿ ಎಲ್ಲಿದೆ ಎಂದು ಪ್ರಶ್ನಿಸಿದರು.
പെർമനന്റ് ആയി ജോയിൻ ചെയ്ത ടീച്ചേഴ്സിന് ഇന്ന് അവർ വാങ്ങുന്നത് ഡെയിലി വേജ് ശമ്പളമാണ്. അത്രക്കും ശമ്പളം കൊടുക്കാനില്ല. ഭിന്നശേഷിയുടെ പേരും പറഞ്ഞിട്ടാണ് ഈ അധ്യാപകരെ ഇത്രയും ഏഹ്, വിഷമിപ്പിക്കുന്നത്. അപ്പൊ അങ്ങനെ ഒരു കാര്യം ചെയ്യേണ്ട ആവശ്യമുണ്ടോ? ഗവൺമെന്റിന് പണമില്ലെങ്കിൽ എന്തുകൊണ്ട് പണമില്ലാത്തത്? സർക്കാർ ജീവനക്കാർക്ക് ശമ്പളം കൊടുക്കാനും അല്ല അവർക്ക് കൊടുക്കാനില്ല ആനുകൂല്യങ്ങളും കൊടുക്കാനും മാത്രമാണ് പണമില്ലാത്തത്. അല്ലാതെ മ- മറ്റെല്ലാ ദൂരത്തിനും അവർക്ക് ഇഷ്ടംപോലെ പണമുണ്ട്.
ಮೆಡಿಸೆಪ್ ಚಿಕಿತ್ಸೆ, ಸಂಸ್ಕೃತ ವಿದ್ಯಾರ್ಥಿ ವೇತನವನ್ನ ಮರುಸ್ಥಾಪನೆ, ನೇಮಕಾತಿಗೊಂಡ ಅಧ್ಯಾಪಕರ ಅಂಗೀಕಾರ, ಪ್ರೀ ಪ್ರೈಮರಿ ಅಧ್ಯಾಪಕ ಹುದ್ದೆಗಳಿಗೆ ಅಂಗೀಕಾರ ನೀಡಲಿಲ್ಲ ಯಾಕೆ, ಕನ್ನಡಿಗರ ಮೇಲಿನ ಮಲತಾಯಿ ಧೋರಣೆಗೆ ಕೊನೆ ಯಾವಾಗ ಎನ್ನುವ ಬೇಡಿಕೆಯನ್ನು ಮುಂದಿಟ್ಟು ಈ ಧರಣಿಯನ್ನ ಆಯೋಜಿಸಲಾಗಿತ್ತು. ಜಿಲ್ಲಾ ಸಮಿತಿ ಸದಸ್ಯರಾದ ಸತೀಶ್ ಶೆಟ್ಟಿ ಒಡ್ಡಂಬೆಟ್ಟು, ರಾಜ್ಯ ವನಿತಾ ವಿಂಗ್ ಜೊತೆ ಕಾರ್ಯದರ್ಶಿ ಸುಚೇತಾ, ರಾಜ್ಯ ಸಮಿತಿ ಸದಸ್ಯ ರಂಜಿತ್, ಕುಂಬಳೆ ತಾಲೂಕು ಅಧ್ಯಕ್ಷ ದಿನೇಶ್, ಜಿಲ್ಲಾಧ್ಯಕ್ಷ ಕೃಷ್ಣನ್ ಉಪಸ್ಥಿತರಿದ್ದು ಮಾತನಾಡಿದರು.
മെനു, ഉച്ചഭക്ഷണ മെനു പ്രഖ്യാപിച്ചത് വളരെ കയ്യടിയോട് കയ്യടിയോട് കൂടിയിട്ടാണ് മാധ്യമങ്ങളും ജനങ്ങളും അത് സ്വീകരിച്ചത്. കാരണം ഇവർക്ക് ഇതിന്റെ യഥാർത്ഥ അവസ്ഥ അറിയില്ല. Veg biryani, egg biryani, vegetable biryani, vegetable മോളി, എന്തൊക്കെയാണ്.
ದೇಶೀಯ ಅಧ್ಯಾಪಕ ಪರಿಷತ್ನ ರಾಜ್ಯ ಸಮಿತಿ ಸದಸ್ಯರು, ತಾಲೂಕು ಅಧ್ಯಕ್ಷರು ಹಾಗೂ ಪದಾಧಿಕಾರಿ, ಅಧ್ಯಾಪಕ ಸದಸ್ಯರುಗಳು ಭಾಗವಹಿಸಿದರು. ದೇಶೀಯ ಅಧ್ಯಾಪಕ ಪರಿಷತ್ ಕಾಸರಗೋಡು ಜಿಲ್ಲಾ ಕಾರ್ಯದರ್ಶಿ ಅಜಿತ್ ಕುಮಾರ್ ಸ್ವಾಗತಿಸಿ ಭ್ರಮರಾಂಬಿಕಾ ಧನ್ಯವಾದವನ್ನಿತ್ತರು.